ನಮಸ್ಕಾರ, ಇವತ್ತಿನ ವಿಡಿಯೋದಲ್ಲಿ ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ಕಿರು ಪರಿಚಯ ಮಾಡಿಕೊಳ್ಳೋಣ. ಹಾಗೆ ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. 1891ರಿಂದ 1986. ಮಾಸ್ತಿ ಕನ್ನಡದ ಆಸ್ತಿ ಎಂಬ ಹೆಗ್ಗಳಿಕೆಗೆ ಪಾತ್ರರಾದವರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರು. ಇವರ ಪ್ರಮುಖ ಕೃತಿ ಚಿಕ್ಕವೀರ ರಾಜೇಂದ್ರ. ಜನನ ಜೂನ್ 6, 1891ರಲ್ಲಿ. ಸ್ಥಳ ಕೋಲಾರ ಜಿಲ್ಲೆಯ ಮಾಲೂರು ತಾಲೂಕಿನ ಮಾಸ್ತಿ ಎಂಬ ಗ್ರಾಮ. ಪೂರ್ಣ ಹೆಸರು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರ್. ಕಾವ್ಯನಾಮ ಶ್ರೀನಿವಾಸ. ಕನ್ನಡದಲ್ಲಿ ಸಣ್ಣ ಕಥೆ ಎಂಬ ಸಾಹಿತ್ಯ ಪ್ರಕಾರಕ್ಕೆ ಭದ್ರ ಬುನಾದಿ ಹಾಕಿ ಸಣ್ಣ ಕಥೆಗಳ ಜನಕ ಎಂಬ ಹೆಸರಿಗೆ ಪಾತ್ರರಾದರು ಹಾಗೂ ಮಾಸ್ತಿ ಕನ್ನಡದ ಆಸ್ತಿ ಎಂದು ಕೂಡ ಜನಪ್ರಿಯರಾಗಿದ್ದರು. 1913ರಲ್ಲಿ ಮೈಸೂರು ಸಂಸ್ಥಾನದ ಸಿವಿಲ್ ಸರ್ವಿಸ್ ಪರೀಕ್ಷೆಯಲ್ಲಿ ಉತ್ತೀರ್ಣರಾಗಿ ಅಸಿಸ್ಟೆಂಟ್ ಕಮಿಷನರ್ ಆಗಿದ್ದರು ಮತ್ತು 1930ರಲ್ಲಿ ಜಿಲ್ಲಾಧಿಕಾರಿಗಳಾಗಿ ವಿವಿಧ ಹುದ್ದೆಗಳಲ್ಲಿ ಸೇವೆ ಸಲ್ಲಿಸಿದರು. ಜೀವನ ಎಂಬ ಪತ್ರಿಕೆಯಲ್ಲಿ ಸಂಪಾದಕರಾಗಿದ್ದರು. 1920ರಲ್ಲಿ ಕೆಲವು ಸಣ್ಣ ಕಥೆಗಳು ಎಂಬ ಪ್ರಥಮ ಪುಸ್ತಕ ಪ್ರಕಟವಾಯಿತು. ಆಧುನಿಕ ಕನ್ನಡ ಸಾಹಿತ್ಯದ ವಿಶಿಷ್ಟವಾದ ಮೊದಲ ಪುಸ್ತಕ ಎನಿಸಿಕೊಂಡಿತು. ಸಣ್ಣ ಕಥೆಗಳು ರಂಗನ ಮದುವೆ, ಇದು ಇವರ ಮೊದಲ ಕತೆ. ಸಣ್ಣ ಕಥೆಗಳು ಕೆಲವು ಸಣ್ಣ ಕಥೆಗಳು, ನೀರ್ಗಳತೆ, ಸುಬ್ಬಣ್ಣ, ಅಪೂರ್ಣ, ರಂಗಸ್ವಾಮಿಯ ಅವಿವೇಕ, ನಮ್ಮ ಮೇಷ್ಟ್ರು, ಮೊಸರಿನ ಮಂಗಮ್ಮ, ಮಸುಮತ್ತಿ, ಕಾಮನ ಹಬ್ಬದ ಒಂದು ಕತೆ, ಡುಬಾಯಿ, ಪಾದ್ರಿಯ ಒಂದು ಪತ್ರ, ಚಂದ್ರವದನ, ವೆಂಕಟಿಗನ ಹೆಂಡತಿ ನಿಜಗಲ್ಲಿನ ರಾಣಿ, ಒಂದು ಹಳೆಯ ಕತೆ, ಕಲ್ಮಾಡಿಯ ಕೋನ, ವೆಂಕಟಸ್ವಾಮಿಯ ಪ್ರಣಯ ಹಾಗೂ ಅಂಜಪ್ಪನ ಕೋಳಿ ಕತೆ. ಇವರ ಪ್ರಮುಖ ಕವನ ಸಂಕಲನಗಳು ಶ್ರೀರಾಮ ಪಟ್ಟಾಭಿಷೇಕ, ಸರಳ ರಗಳೆಯಲ್ಲಿ, ಗೌಡರ ಮಲ್ಲಿ, ಮೂಕನ ಮಗಳು, ಸಂಕ್ರಾಂತಿ, ರಾಮನವಮಿ, ಅರುಣ, ಸುನೀತ, ಮನವಿ, ಚೆಲುವು ಹಾಗೂ ತಾವರೆ ಮಲಾರ ಮತ್ತು ನವರಾತ್ರಿ. ಐತಿಹಾಸಿಕ ಕಾದಂಬರಿಗಳು ಚನ್ನಬಸವ ನಾಯಕ, ಬಿದನೂರು ನಾಯಕ ಮನೆತನದ ಏಳು ಬೀಳಿನ ಚಿತ್ರಣ, ಚಿಕ್ಕವೀರ ರಾಜೇಂದ್ರ ಕೊಡಗಿನ ರಾಜಕೀಯ ಇತಿಹಾಸದ ಚಿತ್ರಣ, ಸಾಮಾಜಿಕ ಕಾದಂಬರಿ ಶೇಷಮ್ಮ, ಆತ್ಮಕಥೆ ಭಾವ, ಇದು 3 ಸಂಪುಟಗಳಲ್ಲಿ ಪ್ರಕಟಗೊಂಡಿದೆ. ಪ್ರಮುಖ ನಾಟಕಗಳು ಶಾಂತ, ಮಂಜುಳಾ, ಇದು ಸಾಮಾಜಿಕ ನಾಟಕ, ಸಾವಿತ್ರಿ, ಉಷಾ, ಮಾಸ್ತಿ, ತಾಳಿಕೋಟೆ ಶಿವಛತ್ರಪತಿ, ಯಶೋಧರ, ತಿರುಪಾಣಿ ಕಾಕನಕೋಟೆ, ಕಂಠೀರವ ನರಸರಾಜ ಕಾಲದಲ್ಲಿ ನಡೆದಂಥ ನಾಟಕದ ವಸ್ತು. ಬಾನುಲಿ ದೃಶ್ಯಗಳು ಮಾಸತಿ, ಅನಾರ್ಕಲಿ, ಪುರಂದರದಾಸ, ಕನಕನ್ನ, ಇವಿಷ್ಟು ಇವರ ಪ್ರಮುಖ ನಾಟಕಗಳು. ಮತ್ತು ವಿಮರ್ಶೆಗಳು ಸತಿ ಹಿತೈಷಿಣಿ ಗ್ರಂಥಮಾಲೆ, 7 ಕಾದಂಬರಿಗಳ ವಿಮರ್ಶೆ, ಮೊಟ್ಟ ಮೊದಲ ವಿಮರ್ಶಾ ಲೇಖನ ಆದಿಕವಿ ವಾಲ್ಮೀಕಿ, ಭಾರತ, ತೀರ್ಥ, ಸಾಹಿತ್ಯ ಪ್ರೇರಣೆ ವಿಮರ್ಶೆ. ಅನುವಾದ ಕಿಂಗ್ ಲಿಯರ್, the tempest, ಚಂಡಮಾರುತ, ದ್ವಾದಶ ರಾತ್ರಿ, ಹ್ಯಾಮ್ಲೆಟ್, ಶೇಕ್ಸ್ಪಿಯರ್ನ ದೃಶ್ಯಗಳು ಇವರ ಅನುವಾದಗಳು. ಹಾಗೂ ಜೀವನ ಚರಿತ್ರೆ ರವೀಂದ್ರನಾಥ್ ಠಾಕೂರ್, ಶ್ರೀರಾಮಕೃಷ್ಣ ಹಾಗೂ ಪ್ರಶಸ್ತಿಗಳು ಇವರಿಗೆ ಸಂದಂತಹ ಪ್ರಶಸ್ತಿಗಳು. 1983ರಲ್ಲಿ ಚಿಕ್ಕ ವೀರ ರಾಜೇಂದ್ರ ಈ ಕೃತಿಗೆ ಜ್ಞಾನಪೀಠ ಪ್ರಶಸ್ತಿ ದೊರಕಿದೆ. 1968ರಲ್ಲಿ ಸಣ್ಣ ಕಥೆಗಳಿಗೆ ಕೇಂದ್ರ ಸಾಹಿತ್ಯ ಅಕಾಡೆಮಿ ಪ್ರಶಸ್ತಿ ಲಭಿಸಿದೆ. 1929ರಲ್ಲಿ ಬೆಳಗಾವಿಯಲ್ಲಿ ನಡೆದ 15ನೇ ಕನ್ನಡ ಸಾಹಿತ್ಯ ಸಮ್ಮೇಳನಕ್ಕೆ ಅಧ್ಯಕ್ಷರಾಗಿದ್ದರು. ಇದಿಷ್ಟು ಮಾಸ್ತಿ ವೆಂಕಟೇಶ್ ಅಯ್ಯಂಗಾರರ ಕಿರು ಪರಿಚಯ. ಈ ವಿಡಿಯೋ ಇಷ್ಟ ಆಗಿದ್ದರೆ ದಯವಿಟ್ಟು ಲೈಕ್ ಮಾಡಿ, ಶೇರ್ ಮಾಡಿ ಮತ್ತು ಸಬ್ಸ್ಕ್ರೈಬ್ ಮಾಡ್ಕೊಂಡು ವಿಡಿಯೋ ನೋಡಿ. ವಿಡಿಯೋ ನೋಡಿದ್ದಕ್ಕಾಗಿ ಧನ್ಯವಾದಗಳು.